nelamangala ದ ತಾಲೂಕು ಕಚೇರಿ ಆವರಣದಲ್ಲಿ ಶ್ರೀ ಜಗಜ್ಯೋತಿ ಬಸವಣ್ಣರವರ ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಎಂಬ ಅಡಿಬರಹವುಳ್ಳ ಭಾವಚಿತ್ರ ಅನಾವರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ವೀರಶೈವ ಸಮುದಾಯದ ವಿವಿಧ ಗಣ್ಯರು, ವಿವಿಧ ಕನ್ನಡ ಪರ ಸಂಘಟನೆಗಳ ಮುಖಂಡರುಗಳು, ರಾಜಕೀಯ ಮುತ್ಸದಿಗಳು, ಸರ್ಕಾರಿ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹರ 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 ಹರಲಿಂಗು ಗುರುಲಿಂಗು ಗುರು ಶಾಂತ ಬಸ್ಲಿಂಗು ಮುಡುಕುತೊರೆ ಮೈಲಾರಲಿಂಗು ಮೈಲಾರಲಿಂಗು ಮೈಲಾರಲಿಂಗು. ಬಂದ ಕಷ್ಟಗಳನ್ನು ಪಾರು ಮಾಡು ಬಾರಪ್ಪ ಏಳು ಗಾಳಿಯ ಗಂಡ ಮೈಲಾರಲಿಂಗು ಮೈಲಾರಲಿಂಗು ಮೈಲಾರಲಿಂಗೋಯ. ಹರಗರ ಪರ ಶಿವ ಗುರುದೇವ ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಹರಗರ ಪರ ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಹೊತ್ತು ಮೂಡಿ ಬಳ ಕರಿಯೋಕೆ ಶಿವರಾಯ.
ಬಂಧುಗಳೇ, ಎಲ್ಲರೂ ಜೋರ ಚಪ್ಪಾಳೆಯೊಂದಿಗೆ. ಬಸವೇಶ್ವರರು ಹೇಳಿದ್ದು, ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ.
ಈ ಸಂದರ್ಭದಲ್ಲಿ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಪ್ರದೀಪ್ ಕುಮಾರ್ ನೇತೃತ್ವದಲ್ಲಿ ಕರ್ತಾರನ ಕಮ್ಮಟ ಎಂಬ ಬಸವಣ್ಣನವರ ವಚನಗಳನ್ನು ಹೊಂದಿರುವ ಪುಸ್ತಕಗಳ ಬಿಡುಗಡೆಗೊಳಿಸಲಾಯಿತು.
ವಂದನೆ ಅರ್ಪಣೆ ಇದೆ, ದಯಮಾಡಿ ಎಲ್ಲ ಕೂತ್ಕೊಬೇಕು. ಶಾಸಕರು, ಮರ್ತ್ಯಲೋಕವೆಂಬುದು ಕರ್ತಾನ ಕಮ್ಮಟವಯ್ಯ, ಇಲ್ಲಿ ಸಲ್ಲವ ಅಲ್ಲಿಯೂ ಸಲ್ಲನಯ್ಯ, ಇಲ್ಲಿ ಸಲ್ಲದವನು ಅಲ್ಲೂ ಸಲ್ಲನಯ್ಯ, ಕೂಡಲ ಸಂಗಮ ದೇವ. ಬಸವಣ್ಣನವರ ತತ್ವವನ್ನು ಅಳವಡಿಸಿಕೊಂಡ ಶ್ರೀ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರಲ್ಲಿ
ಇದು ಒಂದು ಅತ್ಯಂತ ಉತ್ತಮವಾದ ಕಾರ್ಯಕ್ರಮ ಮತ್ತು ಬಹಳ ಬಸವಣ್ಣನವರಿಗೆ ಸಲ್ಲಬೇಕಾದಂಥ ಅಧಿಕೃತ ಗೌರವಗಳು ಈಗ ಸಂದಿದೆ. ಅದಕ್ಕೆ ನಮ್ಮ ಸಮಾಜದ ವತಿಯಿಂದ ನಾವೆಲ್ಲರೂ ಸಂತೋಷದಿಂದ ಇದ್ದೇವೆ.
ಬಸವಣ್ಣನವರ ಆದರ್ಶ ಹಾಗೂ ವಚನಗಳನ್ನು ಪ್ರತಿಯೊಬ್ಬರು ತಿಳಿದುಕೊಳ್ಳುವುದರ ಜೊತೆಗೆ ಜೀವನದಲ್ಲಿ ಅಳವಡಿಸಿಕೊಳ್ಳುವ ದೃಷ್ಟಿಯಿಂದ ಉತ್ತಮ ಸಮಾಜದ ನಿರ್ಮಾಣಕ್ಕೆ ಕಾರಣರಾಗಬೇಕಿದೆ ಎಂದು ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಪ್ರದೀಪ್ ಕುಮಾರ್ ತಿಳಿಸಿದರು.
ಬಸವಣ್ಣನವರು 12ನೇ ಶತಮಾನದವರು. ಅವರು ಆ ರಾಜಸ್ಥಾನ ರಾಜ್ಯದಲ್ಲಿ ಹಣಕಾಸು ಸಚಿವರಾಗಿದ್ದರು. ಆಗಿನ ಕಾಲದಲ್ಲೇ ಅವರು ಜಾತಿ ಭೇದ, ಈ ವರ್ಣಭೇದ ಮತ್ತು ಕಾಯಕವೇ ಕೈಲಾಸ ಇವನ್ನೆಲ್ಲ ಸಮಾಜ ಸುಧಾರಣಾ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದವರು. ಕಾಯಕವೇ ಕೈಲಾಸ ಅಂತ ತತ್ವವನ್ನು ತಂದವರು. ಅವರ ಅನುಯಾಯಿಗಳಾದ ನಾವುಗಳು ಅವರನ್ನು ಅನುಸರಿಸ್ತಾ ಇದ್ದೇವೆ. ಅದರಿಂದ ತಮಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಮತ್ತು ಬಸವಣ್ಣನವರು ಒಂದೇ ಸಮಾಜಕ್ಕೆ ಸೇರಿದವರು ಅಂತಾರ, ಎಲ್ಲ ಸರ್ವ ಸಮಾಜಕ್ಕೆ ಸೇರಿದಂಥವ್ರು. ದಯೆಯವೇ ಧರ್ಮದ ಮೂಲವೇ ಅಂತ ಸಾರೋದವರು.
ಎಲ್ಲ ಸಮಾಜದವರು ನನ್ನ ಅಣ್ಣ ತಮ್ಮಂದಿರು, ನಾವೆಲ್ಲ ಒಂದೇ, ನಮ್ಮ ಒಂದೇ ಮನೆಯವರು ಅಂತ ಯಾವುದೇ ಭೇದವಿಲ್ಲದೆ, ವರ್ಣವಿಲ್ಲದೆ, ಯಾವುದೇ ಜಾತಿ ಇಲ್ಲದೆ ಸಮಾಜ ಸುಧಾರಣೆ ಅಂತ ಮಾಡಿಕೊಂಡು ಬಂದಂಥವ್ರು. ಬಸವಣ್ಣನವರು ಮೂಢನಂಬಿಕೆಗಳನ್ನ ದೂರ ಮಾಡಬೇಕು ಅಂತ ಹೋರಾಟ ಮಾಡಿದವರು. ಅವರ ವಚನಗಳಲ್ಲೇ ಕ್ರಾಂತಿಯನ್ನು ತಂದವರು. ವಚನಗಳ ಮೂಲಕ ಸಂದೇಶವನ್ನು ಸಾರ್ತಾ ಇದ್ರು. ನಾವೆಲ್ಲ ಒಂದೇ ಅಂತ ಹೇಳ್ತಾ ಇದ್ರು. ಆದರೆ ಅದನ್ನು ತತ್ವ ಸಿದ್ಧಾಂತಗಳನ್ನು 100ರಷ್ಟು ತತ್ವ ಸಿದ್ಧಾಂತ ಅಳವಡಿಸ್ಕೊಳ್ಳಲು ಈಗಿನ ಸಮಾಜದಲ್ಲಿ ಆಗಿಲ್ಲ. ಆದ್ದರಿಂದ ಆ ತತ್ವ ಸಿದ್ಧಾಂತನ ಅಳವಡಿಸ್ಕೋಬೇಕು ಅಂತ ನಾವು ಕೇಳ್ಕೊಳ್ತಾ, ನಾವು ಅದನ್ನು ಅಳವಡಿಸ್ಕೊಂಡು ಸಮಾಜ ಸುಧಾರಣೆಗೆ ನಾವು ಒಂದಾಗಬೇಕು ಅಂತ ನಾನು ಕೇಳ್ಕೊತೀನಿ.